ನಾಯಕ ಅಂಬೇಡ್ಕರ್ ಎಲ್ಲಾ ಜಾತಿ ವರ್ಗದ ಮಹಾನಾಯಕ ಅಂಬೇಡ್ಕರ್ ಭಾರತ ರತ್ನ ಅಂಬೇಡ್ಕರ್ ಭಾರತ ರತ್ನ ಅಂಬೇಡ್ಕರ್ ದೀನರ ಬಂದು ಅಂಬೇಡ್ಕರ್ ಶಿಲ್ಪಿ ಅಂಬೇಡ್ಕರ್ ವಿಶ್ವ ಮಾನವ ಅಂಬೇಡ್ಕರ್ ವಿಶ್ವಭಾನಿ ಅಂಬೇಡ್ಕರ್ ವಿಶ್ವಭಾನಿ ಅಂಬೇಡ್ಕರ್ ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಆನಿಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಜುಲೈ ಮೂವತ್ತೊಂದರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು ಈ ಒಂದು ಹೋರಾಟಕ್ಕೆ ತಾಲೂಕಿನ ಜನತೆ ಹಾಗೂ ಭೀಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಕಾಳಪ್ಪ ಮರಸೂರು ರಮೇಶ್ ರವಿಚಂದ್ರ ಚಿಂತಾಮಣಿ ಶ್ರೀನಾಥ್ ಚಾನ್ಪಾಷಾ ಆರಿಫುಲ್ಲಾ ತಬಾರಕ್ ಮನುಕುಮಾರ್ ದರ್ಶನ್ ಬ್ಯಾಡ್ರಳ್ಳಿ ಕಿರಣ್ ರಿಷಿ ಅಶ್ವಥ್ ಆನಂದ್ ಮಹೇಶ್ ಕುಮಾರ್ ಮತ್ತಿತರು ಹಾಜರಿದ್ದರು ತಾಲೂಕು ತಾಲೂಕ್ ಕಚೇರಿ ಮುಂಭಾಗದಲ್ಲಿ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ರಾಜ್ಯ ಸಮಿತಿ ವತಿಯಿಂದ ಭಾರತ ರತ್ನ ದೀನರ ಬಂಧು ವಿಶ್ವಜ್ಞಾನಿ ಮಹಾಜ್ಞಾನಿ ನಮ್ಮ ನಿಮ್ಮೆಲ್ಲರ ಬಂಧು ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸ್ವ ನಮ್ಮ ಸಮಾನತೆ ಸಹಬಾಳ್ಗೆ ಸೋದತ್ತವಾಗಿ ನಾವು ಬದುಕಬೇಕು ಈ ಸಮಾಜದಲ್ಲಿ ಎಲ್ಲರೂ ಸಮಾನತೆಗಿರಬೇಕೆಂದು ಒಂದು ಕಾನೂನು ರೀತಿಯಲ್ಲಿ ಸುದೀರ್ಘವಾಗಿ ಯೋಚನೆ ಮಾಡಿ ಒಂದು ಸಂವಿಧಾನ ಕೊಟ್ಟರು ಈ ಸಂವಿಧಾನ ಅಡಿಯಲ್ಲಿ ಇವತ್ತು ನಮ್ಮ ಮೂಲಭೂತ ಹಕ್ಕುಗಳು ಒತ್ತಾಯಿಸಿ ನಾವು ಆಣ್ಯಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಅಂದ್ಕೊಂಡಿದ್ವಿ ಈ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ದಲಿತ ಪರದ ಸಂಘಟನೆಗಳು ನಾಯಕರುಗಳು ದಲಿತ ಪರದ ಸಂಘಟನೆಯ ಮುಖಂಡರುಗಳು ಮತ್ತು ದಲಿತ ಹಿರಿಯ ಮುಖಂಡರುಗಳು ದಲಿತ ಮಹಿಳಾ ಮುಖಂಡರುಗಳು ಈ ಸಂಘದ ಪದಾಧಿಕಾರಿಗಳು ಈ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ದಲಿತ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಬೇಕಾಗಿ ವಿನಂತಿ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಉದ್ದೇಶ ಉದ್ದೇಶ ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಮೂಲಭೂತ ಹಕ್ಕುಗಳಂದರೆ ಸರ್ಕಾರಿ ಜಾಗದಲ್ಲಿ ಯಾರೇ ಈ ತಾಲೂಕು ವ್ಯಾಪ್ತಿಯಲ್ಲಿ ಕಡುಬಾರರಾಗಿರ್ಬೋದು ಎಲ್ಲ ಜಾತಿ ವರ್ಗದ ಎಲ್ಲ ಜಾತಿ ವರ್ಗದ ಯಾರೇ ಆಗಿದ್ರು ಸರ್ಕಾರಿ ಜಾಗದಲ್ಲಿ ಬಗುರು ಕುಂ ಆಗಿರ್ತಕ್ಕಂಥ ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿಗಳನ್ನು ಪರಿಶೀಲಿಸಿ ಕಾಯಮಗೊಳಿಸಬೇಕು ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಮಟ್ಟಿಕೊಳ್ತಕ್ಕಂಥ ಮನೆಗಳನ್ನು ಸಕ್ರಮಗೊಳಿಸಿ ನೈಂಟಿ ಪರ್ ಸಿ ಅರ್ಜಿಯಲ್ಲಿ ಅವ್ರಿಗೂ ಅಕ್ಕಪತ್ರವನ್ನು ಮಂಜೂರು ಮಾಡಿಕೊಡ್ಬೇಕು ಪ್ರತಿ ಈ ತಾಲೂಕು ವ್ಯಾಪ್ತಿಯಲ್ಲಿ ಪ್ರತಿ ಹಳ್ಳಿಯಲ್ಲಿಗೂ ಯಾರನ್ನ ಸತ್ರೆ ಸಾವನ್ನು ಮಣ್ಣು ಮಾಡೋಕ್ಕೆ ಮಶಾನ ಇರುವುದಿಲ್ಲ ತಲಾ ಎರಡು ಎಕರೆ ಜಮೀನು ಮಂಜೂರು ಮಾಡಿಕೊಳ್ಳೋ ವಿಚಾರವಾಗಿ ಮತ್ತು ಈ ತಾಲೂಕಿನಲ್ಲಿ ಐವತ್ತು ನಾಲ್ಕು ವರ್ಷ ಮೇಲ್ಪಟ್ಟ ಈ ಏಳು ಥಾಣೆ ಪೊಲೀಸ್ ಠಾಣೆಯಲ್ಲಿ ರೌಢಿಶ್ರ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡವನ್ನು ಪಟ್ಟಿಯಿಂದ ಕೈ ಬಿಡಬೇಕು ಅನ್ನೋ ವಿಚಾರವಾಗಿ ನಾವು ಈ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ದಿನಾಂಕ ಮೂವತ್ತನೇ ಒಂದನೇ ತಾರೀಕು ಇದೇ ತಿಂಗಳು ಇಷ್ಟು ಜನ ಒಂದೇ ಒಂದೂವರೆ ಸಾವಿರದ ಮೇಲೆ ಜನಸೇವಕೆ ಮುಖ್ಯವಾಗಿ ಏನು ಮೂಲಭೂತ ಹಕ್ಕುಗಳು ಹಕ್ಕು ವಿಚಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಾಲೂಕ್ ಕಚೇರಿ ಮುಂಭಾಗದಲ್ಲಿ ಭಾರಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಿರ್ತೇವೆ ಈ ಕಾರ್ಯಕ್ರಮದಲ್ಲಿ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ ಕೃಷ್ಣಪ್ಪ ಅವರು ಮತ್ತು ಅವರ ನೇತೃತ್ವದಲ್ಲಿ ಸುಮಾರು ಎರಡು ಸಾವಿರ ಜನಕ ಅಧಿಕವಾಗಿ ಸೇರಿರುವ ಸಂಭವ ಇರುತ್ತದೆ ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಈ ಜನತೆಗೆ ಇಲ್ಲಿ ಕುಂದುಕೊರತೆಗಳು ತಾಲೂಕು ಕಚೇರಿಗಳಲ್ಲಿ ಕೆಲಸ ಕಾರ್ಯಗಳು ಅದೇ ರೀತಿಯಲ್ಲಾಗಿ ಆಸ್ಪತ್ರ ಕೊಡುವುದಾಗಿ ಮತ್ತು ಸರ್ಕಾರದ ವತಿಯಿಂದ ಒತ್ತಾಯಗಳನ್ನು ಒತ್ತಾಯಗಳನ್ನು ಕೊಟ್ಟು ನಾವು ಪ್ರತಿಭಟನೆ ಅಂದ್ಕೊಂಡಿದ್ದೇವೆ ಈ ಪ್ರತಿಭಟನೆಯನ್ನು ಎಲ್ಲ ಪದಾಧಿಕಾರಿಗಳು ಮತ್ತು ತಾಲೂಕಿನಾದ್ಯಂತ ಹಿರಿಯರು ಹಿರಿಯರು ಮುಖಂಡರುಗಳು ಮಹಿಳೆಯರು ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಬಂಧುಗಳೇ ಎಲ್ಲರಿಗೂ ಜೈ ಭೀಮ್ ಇದೇ ತಿಂಗಳು ಏನು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರದಂದು ಆನೇಕಲ್ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಭಾರಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಇದರ ಒಂದು ಉದ್ದೇಶ ಇಷ್ಟೇ ಏನು ನಮ್ಮ ಭಾರತ ರತ್ನ ಸಂವಿಧಾನ ಶಿಲ್ಪಿಯವರು ಇಡೀ ಒಂದು ದೇಶದ ಒಂದು ಜನ ಸಮಾನತೆಯ ಒಂದು ಆಶಯದೊಂದಿಗೆ ಬದುಕಬೇಕು ಅಂತ ಹೇಳಿ ಈ ಒಂದು ದೇಶಕ್ಕೆ ಸಂವಿಧಾನವನ್ನ ಸಮರ್ಪಣೆ ಮಾಡಿಕೊಟ್ರು ಆದ್ರೆ ಸಂವಿಧಾನದ ಆಶಯದಂತೆ ಇವತ್ತು ಆ ಈ ಒಂದು ದೇಶದಲ್ಲಿ ವಾಸವಾಗಿರ್ತಕ್ಕಂತಹ ಬಡ ದಲಿತ ಜನರಿಗೆ ಇವತ್ತಿಗೂ ಕೂಡ ನಿಜವಾಗಿಯೂ ಕೂಡ ಸ್ವಾತಂತ್ರ್ಯ ಸಮಾನತೆ ಅನ್ನುವಂಥದ್ದು ಕನಸಾಗೆ ಉಳಿದಿದೆ ಈ ಒಂದು ನಿಟ್ಟಿನಲ್ಲಿ ಆ ಎಲ್ಲ ಬಡ ದಲಿತ ಜನರಿಗೆ ಮತ್ತೆ ಇಡೀ ಸಮಾಜದಲ್ಲಿ ಏನು ಬಡವರ್ಗ ಇದ್ದಾರೆ ಅವರೆಲ್ರಿಗೂ ಕೂಡ ಮೂಲಭೂತ ಹಕ್ಕುಗಳನ್ನ ಕಲ್ಪಿಸಿಕೊಡಬೇಕು ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ನಮ್ಮ ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪ ಸಂಸ್ಥಾಪಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಯುವಕರ ಸಂಘದ ಒಂದು ರಾಜ್ಯ ಸಮಿತಿ ವತಿಯಿಂದ ಇವ ಮೂವತ್ತೊಂದನೇ ತಾರೀಕು ಭಾರಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಸೇರ್ತಕ್ಕಂಥ ಒಂದು ನಿರೀಕ್ಷೆ ಇದೆ ವಿಶೇಷವಾಗಿ ಇವತ್ತು ನಮ್ಮ ಒಂದು ಈ ಒಂದು ಪತ್ರಿಕಾಗೋಷ್ಠಿಗೆ ಇವತ್ತು ಅಲ್ಪಸಂಖ್ಯಾತರ ನಾಯಕರುಗಳು ಕೂಡ ಭಾಗವಹಿಸಿದ್ದಾರೆ ಅವರು ಕೂಡ ಏನು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಹೋರಾಟ ಮಾಡ್ತಿದ್ದೀರಾ ನಿಮ್ಮ ಒಂದು ಹೋರಾಟ ಸದುದ್ದೇಶದಿಂದ ಕೂಡಿದೆ ನಾವು ಕೂಡ ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಪಸಂಖ್ಯಾತ ಬಂಧುಗಳು ಮತ್ತೆ ಹಿಂದುಳಿದ ವರ್ಗದ ನಾಯಕರುಗಳು ಎಲ್ಲರೂ ಕೂಡ ಬಂದಿದ್ದಾರೆ ಹಾಗಾಗಿ ಅವರೆಲ್ರಿಗೂ ಭೀಮ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಅತಿ ಹೆಚ್ಚಿನ ಒಂದು ಜನರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಆ ಮೂಲಭೂತ ಹಕ್ಕುಗಳಿಗೆ ಹೋರಾಟ ಮಾಡೋದಕ್ಕೆ ಸಹ ಹೇಳ್ತಾ ನನ್ನ ಮಾತುಗಳಿಗೆ ಜೈ ಭೀ ಜೈ ಭೀ ಬಂಧುಗಳೇ ಇದೇ ತಿಂಗಳು ಬುಧವಾರ ಮೂವತ್ತೊಂದನೇ ತಾರೀಕು ಭಾರಿ ಪ್ರತಿಭಟನೆ ಎರಡು ಸಾವಿರ ಜನಕ್ಕೆ ಮೇಲೆ ಸೇರುವಂತ ನಿರೀಕ್ಷೆ ಇದೆ ಈ ಮೂಲ ಮೂಲ ಕಾರಣ ಏನಂದರೆ ತಾಲೂಕ್ ಲಾಸ್ಟ್ ಬಾರ್ಡ್ರಾಗಿರ್ತಂತ ಕೂಡಹಳ್ಳಿಯಲ್ಲಿ ಅದು ನಮ್ಮೂರಾಗಿರುತ್ತೆ ಅಲ್ಲಿ ಇದುವರೆಗೂ ನೂರು ಇಪ್ಪತ್ತು ವರ್ಷ ನೂರು ಮೂವತ್ತು ವರ್ಷ ಆದ್ರೂ ಒಂದು ರಸ್ತೆಗೆ ತಡೆ ಮಾಡ್ತಾ ಇದ್ದಾರೆ ಅವರ ವಿರೋಧ ಮುಖ್ಯವಾಗಿ ನಾವು ಬರ್ತಾ ಇರೋದು ಅದು ವಿರೋಧ ಹೋರಾಟ ತಾಲೂಕು ಫುಲ್ಲು ಹೋರಾಟ ಆದ್ರೂ ನಮಗೆ ಮುಖ್ಯವಾಗಿ ನನ್ ನಾನು ಆ ಊರಾಗಿರೋದಕ್ಕೆ ಆ ರೋಡು ಯಾವುದೇ ಕಾರಣಕ್ಕೂ ಬಿಡಬಾರ್ದು ಮಾಡಿಸೇ ಮಾಡಿಸ್ಬೇಕು ಅಂತ ಯುವಕರ ಸಂಘ ಮೊಸೂರು ಕೃಷ್ಣಪ್ಪ ಅವರು ನೇತೃತ್ವದಲ್ಲಿ ಅವ್ರ ಹಿಂದೆ ನಾವೆಲ್ಲ ಇರ್ತೀರಿ ಹೇಳಿ ಆ ರೋಡ್ ಮಾಡಿಸೇ ಮಾಡಿಸ್ಬೇಕಣ ನಿಮ್ಮ ಕಡೆಯಿಂದನೇ ಆಗಬೇಕು ಅಂದ್ಬಿಟ್ಟು ಎಲ್ಲ ಸಂಘಟನೆಗಳು ನೋಡಿಕೊಂಡು ಎಲ್ಲ ಲೀಡರ್ಗಳು ನೋಡಿಕೊಂಡು ಈಗ ಮೈಸೂರು ಕೃಷ್ಣಪ್ಪ ಅವ್ರ ಜೊತೆ ಇರೋದಕ್ಕೆ ನಮಗೆಲ್ಲ ಜೈ ಬಿ ಮಂದನೆಗಳು ಅದು ಆ ಮೂಲಕ ಆಗಿ ಚೂಳ್ಳಿಗೆ ಯಾವುದೇ ಕಾರಣಕ್ಕೂ ನಿನ್ನಿಂದನೇ ನಮಗೆ ರೋಡ್ ಅಣ್ಣ ಅಂತ ನಾನು ಅವ್ರ ಜೊತೆ ಇದ್ದು ಹೋರಾಟಕ್ಕೆ ಎಲ್ಲ ಭಾಗವಹಿಸಿ ಆ ರೋಡ್ಗೆ ಮುಖ್ಯವಾಗಿ ಆ ರೋಡ್ಗೆ ನನ್ನ ಜೀವನ ಎಲ್ಲ ಮುಡಿಬಿಟ್ಟಿದ್ದೀನಿ ಆ ರೋಡ್ ಮಾಡಿಸೋಕಂಟ ನಾವು ಯಾವುದೇ ಗುರಿ ಇಲ್ಲ ಅದಕ್ಕಾಗಿ ಎರಡು ಮಾತು ಮಾತಾಡಿದ್ದಕ್ಕೆ ಜೈ ಟಿ